ನಿಮ್ಮ ಬದಲಾವಣೆ ಆಗ್ತದೆ ಎನ್ನುವ ಹಾಗೆ ನಾನು ಯೋಚನೆ ಮಾಡಿದ್ದೇನೆ.
ಅರಸನಾದಂತಹ ಶಲ್ಯ ಭೂಪತಿ ಸಾರಥಿಯಾಗಾದ.
ಹೀಗೆ ಬರ್ತಾರೆ ಎನ್ನುವ ಹಾಗೆ ಭಾವಿಸಿಕೊಳ್ಳಿಲ್ಲ.
ಹ್ಮ್
ಸಾರಥಿಯಾದ ಅವರು ಆಗಬೇಕಾದದ್ದು ಹೇಗೆ ಕೇಳಿದ್ರೆ ಸಾಮಾನ್ಯ ಸಾರಥಿಗಳಂತಲ್ಲ, ನೀವು ರಥಿಕನಾಗಿ ವಿಜೃಂಭಿಸಿದವರಿದ್ದೀರಿ.
ಹ್ಮ್ ಆ ಹ್ಮ್ ನಿಜ.
ಹಾಗಂತ ಸಾರಥ್ಯವನ್ನೇ ಮಾಡಲಿಲ್ಲ ಅಂತಲ್ಲ, ಮಾಡಿದವರಿದ್ದೀರಿ.
ಆ ಆ ಹ್ಮ್
ಒಂದು ಸಂದರ್ಭ ಚಂದ್ರವಂಶದ ಭಂಡಾರವನ್ನು ತುಂಬಿಸುವಲ್ಲಿ ಪಾಂಡು ಚಕ್ರವರ್ತಿಗಳು ಕೈಗೊಂಡದ್ದು ದಂಡಯಾತ್ರೆ.
ಹ್ಮ್ ಹ್ಮ್ ದಿಗ್ವಿಜಯ.
ಆ ದಿಗ್ವಿಜಯಕ್ಕೆ ಪ್ರಮುಖ ಸಾರಥಿ ಯಾರು ಕೇಳಿದ್ರೆ ನೀವಿದ್ದೀರಿ.
ಹ್ಮ್ ಮುಂದೆ ನಾನು, ಹಿಂದೆ ಪಾಂಡು.
ಖಂಡಿತವಾಗಿ ಹೌದು.
ಹ್ಮ್
ನಿಮ್ಮ ಸಾರಥ್ಯದಲ್ಲೇ ಮಾಡಿದ ಕೈಚಳಕದಿಂದಲೇ ಹಸ್ತಿನಾವತಿಯ ರಾಜ ಭಂಡಾರ ಎನ್ನುವುದು ತುಂಬಿ ತುಳುಕುವುದಕ್ಕೂ ಸಾಧ್ಯವಾಯಿತೆನ್ನುವ ಹಾಗೆ ಹೇಳ್ತಾ ಇದ್ದಾರೆ.
ಹ್ಮ್ ಆ ನಿಜ.
ಆದರೆ ಒಂದು ಆ ರೀತಿಯಾಗಿ ಚಕ್ರವರ್ತಿಗಳಿಗೆ ಸಾರಥ್ಯವನ್ನು ಮಾಡಿದ ನೀವು ಇವತ್ತಿನ ದಿವಸ ಹೀಗೆ ಬರಬಹುದೇ?
ಹ್ಮ್ ಹ್ಮ್ ಅಂದರೆ
ಏನಯ್ಯ ಶಲ್ಯ ಭೂಪ, ನಿನ್ನಂಗ ಇದೇನಯ್ಯ ಮದನ ರೂಪ?
ಆ ಹ್ಮ್ ಕೇಳುತ್ತಾ ಇರುವುದು ಮದನನ ಅಪ್ಪ.
ಮದನ ಪಿತ ಖಂಡಿತ.
ಹ್ಮ್ ಆ ಹ್ಮ್ ಹ್ಮ್ ಹ್ಮ್
ಆದ್ರೆ ಕೇಳಲೇಬೇಕು ಯಾಕೆ? ಶಲ್ಯ ನಿಮ್ಮ ಹೆಸರಾದ್ರೂ ಇನ್ನೊಂದರ್ಥದಲ್ಲಿ ಶಲ್ಯ ಅಂತ ಹೇಳಿದ್ರೆ ಶಾಲು ಅಂತ ಉಂಟು.
ಮತ್ತೊಂದು ಈಟಿ ಅಂತಲೂ ಉಂಟು.
ಹೌದಪ್ಪ, ಮುಳ್ಳು ಅಂತಲೂ ಉಂಟು.
ಹ್ಮ್
ನೀವು ಅರಿಗಳಿಗೆ ಮುಳ್ಳಿನ ಸದೃಶರಾದವರೆಂದು ಗೊತ್ತುಂಟು.
ಹ್ಮ್
ಹಾಗಂತ ನೀವು ಶಾಲಾಗ್ತೀರಿ ಅಂತಾದ್ರೆ ಅದು ನಮಗೆ ಸಂತೋಷ. ಯಾಕೆ?
ಹ್ಮ್
ದಣಿದವರಿಗೆ ತಾವು ನೆರಳನ್ನ ಕೊಡುವಲ್ಲಿಯೂ ಶಲ್ಯ ಶಾಲಾಗಿ ಪರಿಣಮಿಸಿದ್ದ ಹೌದಾದ್ರೆ ನಮಗೆ ಸಂತೋಷ ಇದ್ದಿತ್ತು.
ಹ್ಮ್ ಹ್ಮ್ ಆ ಹ್ಮ್
ಆದ್ರೆ ಏನು ಮಾಡೋಣ ಹೇಳಿ, ಶಾಲೆಗೆ ಬೆಲೆ ಬರುವುದಲ್ಲಿ ಕೇಳಿದ್ರೆ ಆ ಶಾಲನ್ನ ತಲೆಗೆ ಕಟ್ಟಿದಾಗ ಅದು ಮುಂಡಾಸು, ಹೆಗಲ ಮೇಲಿರಿಸಿಕೊಂಡರೆ ಶಲ್ಯ, ಸೊಂಟಕ್ಕೆ ಕಟ್ಟಿದ್ದು ಹೌದು ಅಂತಾದ್ರೆ ಮಾನವನ್ನ ಮುಚ್ಚಿಕೊಳ್ಳುವುದಕ್ಕೆ ಅದೊಂದು ಬಳಸಿಕೊಳ್ಳುವ ಉಪಕರಣ ಎನ್ನುವ ಹಾಗೆ ಭಾವಿಸಿಕೊಳ್ಳಬಹುದು.
ಆ ಹ್ಮ್ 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 ನಿಜ.
ಈ ಮೂರನ್ನ ಹೊರತುಪಡಿಸಿ ಅದೇ ಸುಂದರವಾದಂತ ಉತ್ತಮವಾದಂತ ಅರ್ಹತೆ ಇದ್ದಂತ ಶಲ್ಯವನ್ನ ನೆಲವರೆಸುವುದಕ್ಕೆ ಬಳಸಿದರೆ ಏನಾದಿತ್ತು ಹೇಳಿ?
ಹ್ಮ್ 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 ಆ ಕಾಲ ಹೋದ ನಂತರ ನೆಲವರೆಸುವುದಕ್ಕೆ ಆಗುವುದದು.
ಹಾಗಂತ ಶಲ್ಯ ಹ್ಮ್ ಹ್ಮ್
ಆರಂಭಕ್ಕೆ ಹೆಗಲಿಗೆ, ಮತ್ತೆ ತಲೆಗೆ, ಸಮಯ ಕಳೆದ ನಂತರ ಹಳತ್ತಾಗುತ್ತದಲ್ಲ, ಮತ್ತೆ ಒರೆಸುವುದಕ್ಕೆ.
ಸಮಯ ಕಳೆದ ನಂತರ ಅಂತ ಹೇಳಿದ್ರೆ ಶಾಲಿನ ಔಚಿತ್ಯವನ್ನ ಕಳೆದುಕೊಂಡಾಗ.
ಹ್ಮ್ ಹ್ಮ್ ನಿಜ.
ಹಾಗಂತ ಈ ಶಲ್ಯ ಎನ್ನುವಂತ ಶಾಲು ಯಾವತ್ತಾದ್ರೂ ಔಚಿತ್ಯ ಕಳೆದುಕೊಂಡದ್ದುಂಟಾ?
ಇದು ಏನಿದ್ರೂ ಹಳತ್ತಾದ್ರೂ ಶೋಭೆಗಿರುವ ಶಾಲು.
ಹಾ, ಖಂಡಿತವಾಗಿ ಹೌದು.
ಹ್ಮ್
ಶೋಭಾಯಮಾನವಾಗಿ ವಿಜೃಂಭಿಸಬೇಕಾದಂತ ಈ ಅಂಬರವೇ, ಈ ಶಲ್ಯವೇ ಇವತ್ತಿನ ದಿವಸ ನೆಲವನ್ನು ಅವರ ಸುತ್ತ ಬಳಸಿದ ಹಾಗಾಯಿತಲ್ಲ.
ಹ್ಮ್ ಹ್ಮ್ ಹೇಗೋ
ನೀವು ಸಾರಥ್ಯವನ್ನು ವಹಿಸಿಕೊಂಡು ಬಂದದ್ದು, ಭೂನಾಥರಾದಂತ ನೀವು ಇಂಥದ್ದೊಂದು ಹೀನ ಕೃತ್ಯವನ್ನು ಮಾಡುವಲ್ಲಿ ಮುಂದಾಗಿದ್ದೀರಿ.
ಹ್ಮ್ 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 ಏನು?
ಭೂಪತಿಗಳೇ, ಒಂದಕ್ಷೋಹಿಣಿ ಸೇನಾಬಲವನ್ನು ಕೂಡಿಕೊಂಡು ಮಧ್ರಾದೇಶವನ್ನು ನೀವು ಬಿಟ್ಟವರಿದ್ದೀರಿ.
ಹ್ಮ್ ನಿಜ.
ಯಾಕೆ ಕೇಳಿದ್ರೆ ಹಸ್ತಿನಾವತಿಯ ಧರ್ಮಸಿಂಹಾಸನದಲ್ಲಿ ಧರ್ಮರಾಯನ ಆಡಳಿತವನ್ನ ಕಾಣಬೇಕೆನ್ನುವ ಕಾರಣಕ್ಕಾಗಿ ಹೊರಟು ಬಂದವರು.
ಹ್ಮ್ ಆ ನಿಜ.
ಧರ್ಮದ ಆಡಳಿತವನ್ನ ಕಾಣುವುದಕ್ಕೆ ಹೊರಟು ಬಂದಂತ ನೀವು ಊಟ ಮಾಡಿದ್ದು ಅಧರ್ಮಿಗಳ ಅನ್ನವಾದರೂ ಊಟ ಮಾಡಿದ್ದು ಧರ್ಮ ಎನ್ನುವ ಹಾಗೆ ಭಾವಿಸಿ ಅನ್ನದಾತೋ ಸುಖಿ ಭವ, ಅನ್ನದಾತ ಅಪೇಕ್ಷಿಸಿದ್ದನ್ನ ಕೊಡ್ತೇನೆ ಎನ್ನುವಾಗೆ ಹೇಳಿದ್ದೀರಿ.
ಹ್ಮ್ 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 ನಿಜ.
ಒಂದು ಸಂತೋಷ ಏನು ಗೊತ್ತುಂಟ? ಪ್ರಮಾದಕ್ಕಾದರೂ ಆಡಿದ ಮಾತು ಪ್ರಮಾಣ ಎನ್ನುವಾಗೆ ಸ್ವೀಕರಣೆ ಮಾಡಿದವರು ನೀವು.
ನಿಜ.
ಆದರೆ ಮಾತು ಕೊಟ್ಟ ನಿಮಗೆ ನೆನಪಿರಬೇಕು, ಮಾತು ಪಡೆದವನಿಗೂ ನೆನಪಿರಬೇಕು.
ಸರಿ.
ಅವರಿಬ್ಬರು ನಿಮ್ಮನ್ನ ಪಡೆದುಕೊಳ್ಳುವಲ್ಲಿ ಹೇಗೆ ನಿಮ್ಮನ್ನ ನೇಮಿಸಿಕೊಂಡಿದ್ದಾರೆ ಎನ್ನುವುದನ್ನು ಅವರು ಅರ್ಥ ಮಾಡಿಕೊಳ್ಳದೆ ಸಾಮಾನ್ಯ ಒಬ್ಬ ಸೂತ ಪಾಲಿಪ ಪುತ್ರನ ರಥಕ್ಕೆ ಸಾರಥ್ಯವನ್ನು ಮಾಡಿಕೊಂಡು ಬಂದಿದ್ದೀರಲ್ಲ ಭೂಪತಿಗಳೇ, ಕರ್ಣ ಸಾರಥ್ಯವನ್ನು ಮಾಡಬೇಕಾದ ಈ ಹೀನ ಕೃತ್ಯ, ಹೀನಾಯವಾದ ಪರಿಸ್ಥಿತಿ ಏನಯ್ಯ ಭೂಪತಿಗಳೇ ಇದು?
ಹಾ ಏನು?
ಯಾಕಿದಲ್ಲ ಅಂತ?
ಕೃಷ್ಣ, ಇಷ್ಟರವರೆಗೆ ನೀ ಆಡಿದ ಮಾತುಗಳನ್ನು ಕಿವಿಯಾರೆ ಕೇಳಿದೆ, ಮನಸಾರೆ ಮತಿಸಿದೆ.
ಓ ಹ ಹ
ನನಗನ್ನಿಸುವುದು ನಾ ಮಾಡಿದ ಕೃತ್ಯ ದೊಡ್ಡದಲ್ಲ, ಇದು ಹೀನವಲ್ಲ ಅಂತ.
ಹ
ಈಗ ಅರಸನಾದ ನನಗಿದು ಭೂಷಣವೇ?
ಅಲ್ಲ.
ಕೇಳುವ ನಿನಗೆ ನೈತಿಕತೆ ಬೇಡವೇ ಕೃಷ್ಣ?
ಅಲ್ಲ, ಕಳ್ಕೊಂಡದ್ದು ಎಲ್ಲಿ ಅಂತ?
ಯೋಚಿಸು.
ಯಾವುದದು?
ಕರ್ಣನ ಬೇಡಿಯನ ಕರ್ಣನ ಬಂಡಿಯನು, ಕರ್ಣನ ಬಂಡಿಯನು ನಾಹೊಡೆಯುವುದು, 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 ನಾಹೊಡೆಯುವುದು ದುರ್ನೀತಿಯಾಗುವುದು ನೀನು. ನಾ ಹೊಡೆಯುವುದು, ನಾ ಹೊಡೆಯುವುದು, ನಾ ಹೊಡೆಯುವುದು, ಹೊಡೆಯುವುದು ದುರ್ನೀತಿಯಾಗುವುದು, ದುರ್ನೀತಿಯಾಗುವುದು, ದುರ್ನೀತಿಯಾಗುವುದು ನೀನು. ಎನ್ನ ಬಾಗುಣವ ಶೋಧಿಸುವಾಗ ನರನಶ್ವವನ್ನು ನಡೆಸುವುದು ಏಕೆ? ಎನ್ನ ಗುಣವ ಶೋಧಿಸುವಾಗ ನರನಶ್ವವನ್ನು ನಡೆಸುವುದು ಏಕೆ? ಏಕೆ? ಏಕೆ ನಡೆಸುವುದೇಕೆ?
ಏಕೆ ಪರಾಕೆ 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 ಪರಾಕೆ. ಎನ್ನವ ಗುಣವ ಶೋಧಿಸುವ ನರನಶ್ವವನ್ನು ನಡೆಸುವುದು ಏಕೆ ಪರಾಕೆ? ಎನ್ನವ ಗುಣವ ಶೋಧಿಸುವ ನರನಶ್ವವನ್ನು ನಡೆಸುವುದು ಏಕೆ ಪರಾಕೆ ಪರಾಕೆ ಪರಾಕೆ? ಆ ಕರ್ಣನ ಬಂಡಿಯನು ನಾ ಹೊಡೆಯುವುದು ದುರ್ನೀತಿಯಗುದು ನೀನು.
ಓ ಭೂಪತಿಗಳೇ, ಇವತ್ತಿನ ದಿವಸ ನಾವು ಯೋಚನೆ ಮಾಡಿದ್ರೆ ಒಂದು ರೀತಿ ಇಬ್ಬರು ಜಂಜಾಟದಲ್ಲಿ ಸಿಲುಕಿದಾಗಿದೆ.
ವಿಷಯ ತಪ್ಪಲ್ಲ, ನಿನಗಂತೂ ಜಂಜಾಟ ಇಲ್ಲ ಕೃಷ್ಣ, ನನಗಂತೂ ಬಹಳಷ್ಟು ಜಂಜಾಟವೇ ಉಂಟು.
ಯಾಕೆ? ಆದರೂ ಒಂದು ಏನು ಗೊತ್ತುಂಟ, ಯಾವ ದಿವಸವೇ ಆಗಲಿ, ಯಾವ ವೇದಿಕೆ ಆಗಲಿ, ನೀವು ಮತ್ತೆ ಕರ್ಣ ಇಬ್ಬರು ಜಂಜಾಟದಲ್ಲಿ ಇದ್ದದ್ದು ಯಾರಿಗೂ ಗೊತ್ತಾಗುದಿಲ್ಲ ನೋಡಿ.
ಯಾಕೆ ಬಲ್ಲೆಯ? ಆದರೆ ಈ ಸಂದರ್ಭ ಯಾಕೆ ಈ ಹೀಗೆ ಉಲ್ಲೇಖಿಸಿದೆ ಬಲ್ಲೆಯ?
ಯಾಕೆ?
ನೀನು ಕೌರವ ಬಂದು ನಿನ್ನಲ್ಲಿ ಯಾಚಿಸಿದ ಕಾಲದಲ್ಲಿಯೇ ಪಾರ್ಥನ ಪಕ್ಷ ಪಾಂಡವರ ಪಕ್ಷ ಅಂತ ಆಡಿದವ, ಧರ್ಮ ಪಕ್ಷ ಅಂತ ಹೇಳಿಕೊಂಡು ಪಾರ್ಥನ ಸಾರಥಿಯಾಗಿ ಆವತ್ತೇ ಅಂಗೀಕರಿಸಲ್ಪಟ್ಟವ.
ಧರ್ಮ ಪಕ್ಷ ಅಂತ ಆಡಿದ. ಹೌದು.
ಇವತ್ತು 17ನೇ ದಿವಸದ ಯುದ್ಧ. ಈ ಯುದ್ಧದಲ್ಲಿ ಇಷ್ಟರವರೆಗೂ ಸಾರಥಿ ಪಾರ್ಥನಿಗೆ ಯಾರು ಅಂತ ಕೇಳಿದರೆ ನೀನು.
ಹ್ಮ್ ಹ್ಮ್
ಆದರೆ ನಾನು ಇವತ್ತು ಬೆಳಗ್ಗೆ ಸಾರಥಿತ್ವವನ್ನು ವಹಿಸಿಕೊಂಡವ.
ಅದೇ ನನಗೆ ಕಷ್ಟ ಆದದ್ದು.
ನಾವು ನಿರೀಕ್ಷಿಸುತ್ತಾ ಇದ್ದೆವು, ನಮಗೊಂದು ಜಾಗ ಸಿಗುತ್ತದೆ, ಜಾಗ ಸಿಗುತ್ತದೆ, ಜಾಗ ಸಿಗುತ್ತದೆ ಅಂತ.
ಹ್ಮ್
ಯಾರ್ಯಾರಿಗೆ ಜಾಗ ಹೋಯಿತು, ಮತ್ತೆ ನಮಗೆಲ್ಲಿಯ ಜಾಗ ಹೇಳು?
ಆದ್ರೂ ನಿಮಗೆ ಬೇಸರ ಇಲ್ಲ ನೋಡಿ, ಅದೇ ಸಂತೋಷ.
ಖಂಡಿತ ಇಲ್ಲ. ಆದರೂ ಈ ಪ್ರಪಂಚದಲ್ಲಿ ಮೂರು ಮುಖ್ಯ ವಿಷಯಗಳ ಬಗ್ಗೆ ನಾವು ಯೋಚಿಸಬೇಕು ಕೃಷ್ಣ.
ಯಾವುದು?
ಒಂದು ಕರ್ಮನಿಷ್ಠೆ, ಇನ್ನೊಂದು ಪಕ್ಷನಿಷ್ಠೆ, ಮತ್ತೊಂದು ಧರ್ಮನಿಷ್ಠೆ.
ಹೌದು ಹೌದು ಹೌದು.
ಕ್ಷಾತ್ರ ಧರ್ಮದಲ್ಲಿ ನಿಷ್ಠಾವಂತನಾಗಿ ಬದುಕಿದ್ದಕ್ಕೆ ಸಾಕ್ಷಿ ಈ ಮೊದಲು ನಾನು ಸಾರಥಿತ್ವವನ್ನು ಪಾಂಡು ಚಕ್ರವರ್ತಿಯಲ್ಲಿ ವಿರಚಿಸಿದ್ದು.
ಹಾ. ಹ್ಮ್
ಮಾತ್ರವಲ್ಲ ಕರ್ಮನಿಷ್ಠೆ.
ಹ್ಮ್.
ಇದಕ್ಕೆ ಸಾಕ್ಷಿ ಏನು ಅಂತ ಕೇಳಿದ್ರೆ, ನಾನು ಯಾವ ಕೆಲಸವನ್ನು ಮಾಡುತ್ತೇನೋ ಅದರ ಬಗ್ಗೆ ನಮಗೆ ಗೌರವ ಇರಬೇಕು.
ಏನು? ಹ್ಮ್. ಹೌದು.
ಕಾಯಕವೇ ಕೈಲಾಸ ಅಂತ ಬರೆದು ಹಾಕುವುದಕ್ಕಿರುವುದಲ್ವಲ್ಲ ಕೃಷ್ಣ.
ಅಲ್ವೇ?
ನಮ್ಮ ಕೃತಿಯಾಗಿಸಿ ನಮ್ಮ ಕಾಯದಲ್ಲಿ ಕಾಣಿಸುವುದಕ್ಕಿರುವುದು.
ಹ್ಮ್.
ಯಾವ ಕೆಲಸ ಎಷ್ಟು ದೊಡ್ಡ ಕೆಲಸ ಅನ್ನುವುದು ಮುಖ್ಯ ಅಲ್ಲ.
ಹಾ.
ಅವನವನ ಉಚ್ಚುಗದಲ್ಲಿ ಅವನಲ್ಲಿ ಪ್ರಾಮಾಣಿಕತೆಯನ್ನು ಮೆರೆಸ್ತಾನೋ ಆವಾಗ ಉಚ್ಚುಗವೇ ಅವನಿಗೆ ದೇವರಾಗುತ್ತದೆ.
ಹ್ಮ್. ಖಂಡಿತವಾಗಿ ಹೌದು.
ಲೋಕಕ್ಕೆ ನೀ ತೋರಿಸಿಕೊಟ್ಟವ.
ಹಾ.
ಯಾಕಂದ್ರೆ ನಡೆಯುತ್ತಂತೆ ಏನು ಆ ಪಾಂಡವರ ರಾಜಸೂಯ ಯಜ್ಞ, ನೀ ಎಂಜಲೆಲೆ ತೆಗೆದೆಯಂತೆ.
ಹ್ಮ್. ಹ್ಮ್. ಹೌದು. ಹೌದು.
ದೊಡ್ಡ ದೊಡ್ಡದ್ದಾದಂತಹ ಕೋಶಾಗಾರದ ಕೀಲಿಕೈ ಸಿಕ್ಕಿದವರಿಗೆ ಅಗ್ರಪೀಠ ಸಿಗಲಿಲ್ಲ ಕೃಷ್ಣ.
ಹ್ಮ್.
ಎಂಜಲೆಲೆ ತೆಗೆದ ಕೃಷ್ಣನಿಗೆ ಅಗ್ರಪೀಠ ಸಿಕ್ಕಿತು ಕೃಷ್ಣ.
ಹೌದು.
ಆದ್ದರಿಂದಲೇ ಯಾರು ಯಾವ ಕಾಯಕವನ್ನು ನಿಷ್ಠೆಯಿಂದ ಮಾಡಿದ ಅನ್ನುವುದು ಮುಖ್ಯ.
ಆದರೂ ಒಂದು ಭೂಪತಿಗಳೇ, ಈಗ ಸಣ್ಣ ಕೆಲಸ ಮಾಡಿದವನನ್ನ ನೋಡಿ ದೊಡ್ಡ ಪೀಠದಲ್ಲಿ ಕುಳ್ಳಿರಿಸುವುದು ಸರಿ, ಈ ದೊಡ್ಡವನನ್ನ ಪುನಃ ಸಣ್ಣ ಕೆಲಸಕ್ಕಿಳಿಸುವುದು ಎಷ್ಟರ ಮಟ್ಟಿಗೆ ಸರಿ ಅಂತ ಕೇಳಿದ್ರು.
ಅದುವೇ ವಿಶೇಷತೆ.
ಯಾಕೆ?
ಈಗ ನಿನ್ನನ್ನು ಆ ಕಾಯಕಕ್ಕೆ ನೀನೇ ನಿಯೋಜಿಸಿಕೊಂಡದ್ದು.
ಹ್ಮ್.
ನೀನು ಸಣ್ಣವಲ್ಲ ಎನ್ನುವುದು ನಮಗೆ ವೇದ್ಯ.
ಹಾ.
ಯೋಚನೆ ಮಾಡು.
ಹೇಳು.
ನಾನೊಬ್ಬ ಕ್ಷತ್ರಿಯ ಮಾತ್ರವಲ್ಲ, ನಿಮ್ಮ ಬಳಿಗಾಗಿ ಬರುವ ಕಾಲದಲ್ಲಿ ಕೌರವನ ಅನ್ನದ ಋಣ ನನಗೆ ಉಂಟು.
ಹ್ಮ್. ಹ್ಮ್. ಹ್ಮ್.
ಉದ್ಘೋಷಣೆ ಮಾಡಿದಂತೆ ಅವರ ಪಕ್ಷ ಸೇರಿದೆ, ನಿಷ್ಣಾತನಾಗಿ ದುಡಿದೆ.
ಹೌದು. ಹೌದು.
ಮಾತ್ರವಲ್ಲ, ಇಂದು ಅವ ಕೇಳಿಕೊಂಡ ಕಾಲದಲ್ಲಿ ಕರ್ಣನ ರಥದ ಸೂತತ್ವವನ್ನು ವಹಿಸಿಕೊಂಡೆ.
ಹಾ. ಹ್ಮ್.
ವಹಿಸಿಕೊಳ್ಳುವುದು ನನ್ನ ಪಕ್ಷ ನಿಷ್ಠೆ.
ಸರಿಯಪ್ಪ.
ಒಂದು ಪಕ್ಷದಲ್ಲಿ ಇದ್ದವ ಅಧಿಕಾರಕ್ಕಾಗಿ ಹಪಹಪಿಸುವುದಲ್ಲ.
ಹ್ಮ್. ಹ್ಮ್ ಹ್ಮ್.
ಆ ಪಕ್ಷದಲ್ಲಿ ನಾನೆಷ್ಟು ದುಡಿದಿದ್ದೇನೆ ಎನ್ನುವ ಪ್ರಜ್ಞೆ ಅವನಿಗೆ ಬೇಕಾಗುತ್ತದೆ.
ಹ್ಮ್.
ನಾನಾದರೂ ಕೌರವ ಪಕ್ಷವನ್ನು ಸೇರಿದವ, ಪಕ್ಷನಿಷ್ಠನಾಗಿ ಕರ್ಮವನ್ನೆಸಗಿದ್ದೇನೆ.
ಆ. ಹ್ಮ್.
ಆದ್ದರಿಂದ ನನಗೆ ಕೌರವ ಪಕ್ಷ ದೇವಸದೃಶವಾದದ್ದು.
ಹ್ಮ್. ಹ್ಮ್.
ಅವರು ಹೇಳಿದಷ್ಟನ್ನು ಮಾಡಬೇಕಾದ ಹೊಣೆಗಾರಿಕೆ ನನಗುಂಟು.
ಹ್ಮ್.
ಆದ್ದರಿಂದಲೇ ಅವರ ಪಕ್ಷ ಬಯಸಿ ನಾ ಬಂದವನಿದ್ದೇನೆ.
ಹಾ.
ಬಂದ ತದನಂತರದಲ್ಲಿ ಕರ್ತವ್ಯ ಪ್ರಜ್ಞೆಯನ್ನು ಹೊತ್ತು ನನ್ನ ಕಾಯಕವನ್ನು ಮುಂದುವರಿಸ್ತಾ ಇದ್ದೇನೆ.
ಹ್ಮ್. ಹ್ಮ್.
ನೀ ಕುಣಿಯುವಾಗಲೇ ಗೊತ್ತಾಯಿತು ಕೃಷ್ಣ, ನೀ ನನ್ನನ್ನು ಹಂಗಿಸುವುದಕ್ಕೇ ಕುಣಿಯುವುದು ಅಂತ.
ಏನು?
ಯಾಕೆ?
ಯಾಕೆ?
ನೀನು ಲೋಕವನ್ನೇ ಕುಣಿಸುವವ, ಆದ್ದರಿಂದ ಇವತ್ತು ನಮ್ಮನ್ನು ಕುಣಿಸದೆ ಬಿಡುತ್ತೀಯ.
ಹಾ. ಹ್ಮ್.
ಯಾಕೆ ಇವತ್ತು ನೀ ಯಾಕೆ ಹೀಗೆ ಮಾಡಿದೆ?
ಯಾಕೆ ಕುಣಿದದ್ದು ಗೊತ್ತುಂಟಾ?
ನೀ
ನಾನಿಷ್ಟು ಕಷ್ಟಪಟ್ಟು ಕುಣಿತಾ ಇದ್ದೆ, ನೀನು ಸ್ವಲ್ಪ ಕಷ್ಟಪಟ್ಟು ಕುಣಿಲಿ ಅಂತ ಮಾಡಿದ್ದು ಅಷ್ಟೇ ವಿಷಯ, ಅಷ್ಟೇ.
ಆದರೆ ನಾವು ಕುಣಿಕೆಯೊಳಗೆ ಸಿಗುವವರಲ್ಲ ಕೃಷ್ಣ.
ಹಾ. ಅದು ಗೊತ್ತಾಯ್ತು, ಅದು ಗೊತ್ತಾಯ್ತು.
ಆದ್ರೆ ಏನಿದ್ದರೂ ನಮ್ಮದ್ದು ಇದರ ಬಲ ಬಿಟ್ರೆ ಅದರ ಬಲ ಕಡಿಮೆ.
ಹಾ. ಹಾ.
ಆದ್ದರಿಂದ ನೀನು ಹಾಗಲ್ಲ, ಎರಡರಲ್ಲಿಯೂ ಪ್ರಾಜ್ಞನಿದ್ದಿ.
ಹಾ. ಹಾ. ಹ್ಮ್.
ದೇವಸಭೆಯಲ್ಲಿ ಹೋಗಿ ಕುಣಿದವ.
ಹ್ಮ್.
ಭೂಸಭೆಯಲ್ಲಿ ಕುಣಿದವ, ಲೋಕವನ್ನೇ ಕುಣಿಸುವ ಕರ್ತಾರ ನೀನು ವಿಶ್ವನಾಥ, ನೀನು ಲೋಕನಾಥ, ನಾ ಮಾತ್ರ ಭೂನಾಥ ಮಾತ್ರ. ಆದ್ದರಿಂದ ಓ ವಿಶ್ವನಾಥನೇ, ಈ ಹೊತ್ತಿನಲ್ಲಿ ನೀನು ಮಾಡಿದ್ದಾದರೂ ಏನು ಎನ್ನುವುದನ್ನು ನೀ ಯೋಚಿಸು.
ಓ ಯಾಕೆ?
ನಿನ್ನನ್ನು ದೇವ ಅಂತ ನಾವು ಕೊಂಡಾಡಿದವರು. ದೇವನಾದ ನೀನು ನರನ ಸೂತತ್ವವನ್ನು ವಹಿಸಿದೆ.
ಸರಿ.
ಗೋಪಾಲಕೃಷ್ಣ, ನೀನಿಂದು ಅರ್ಜುನನ ಸೂತತ್ವವನ್ನು ವಹಿಸಿ ಅವನಿಗೆ ಸಾರಥಿಯಾಗಿ ನೀನೇ ಅಷ್ಟು ಎತ್ತರಕ್ಕೆ ಏರಲ್ಪಟ್ಟವ. ನೀ ಹುಟ್ಟಿದಾಗಲೇ ನಿನ್ನ ಮಾತಾಪಿತರು ಕೃಷ್ಣ ಹರೇ ಪಾಹಿಮಾಂ ಅಂತ ಹೇಳಿದ್ರಂತೆ.
ಹೌದು.
ಮೊನ್ನೆ ಮೊನ್ನೆ ಕೌರವನ ಸಭೆಗೆ ಬಂದ ನಿನ್ನನ್ನು ಕಟ್ಟುವುದಕ್ಕೆ ಬಂದಾಗ ಕಟ್ಟಲಾಗದೆ ನತಮಸ್ತಕರಾದ ಕಾಲದಲ್ಲಿ ಭಕ್ತಿಯ ಕಟ್ಟಿಗೆ ಸಿಕ್ಕುವವ ನಾನು ಅಂತ ನೀ ಆಡಿದೆಯಂತೆ. ಅಂತಹ ನೀನಿಂದು ನನ್ನ ಮುಂಭಾಗದಲ್ಲಿ ಸರಿಯೇ ಅಂತ ಕೇಳ್ತಿಂತಾದ್ರೆ ನಿನಗೆ ಅದು ಆಗುತ್ತದೆ ಅಂತಾದ್ರೆ ನನಗೆ ಇದು ಆಗುತ್ತದೆ. ಆದ್ದರಿಂದ ದೇವರೇ ಪರಾಕೆ, ನಿಮ್ಮದ್ದೇ ಆದರ್ಶ ನಮಗೆ.
ಓ
ಆದ್ದರಿಂದ ದೇವನಿಗೆ ನರಣ ಸಾರಥ್ಯ ಹೇಗೋ ಜೀವನಾದ ನನಗೆ ಜೀವನ ಸಾರಥ್ಯ ಸಾಧುವೆ.
ಭೂಪತಿಗಳೇ, ನಾನು ಮಾಡಿದರೆ ತಪ್ಪಲ್ಲ.
ಹ್ಮ್
ಯಾಕೆ ಗೊತ್ತುಂಟ? ದೇವಾನು ದೇವತೆಗಳು ಎನ್ನುವ ಹಾಗೆ ಒಪ್ಪಿದ ಮೇಲೆ ಭಕ್ತರಾಗಿ ಬೇಡಿಕೊಂಡಾಗ ದೇವನಾದವನು ಭಕ್ತನನ್ನ ತಾನು ಅವನಿಗಿಂತ ಸಣ್ಣವನಾಗಿಯೂ ಅವನ ಇಷ್ಟಾರ್ಥವನ್ನು ಈಡೇರಿಸಬೇಕು ಎನ್ನುವುದಕ್ಕೆ ಸಾಕ್ಷಿ ಬಾಣನ ಮನೆಯ ಬಾಗಿಲನ್ನ ಕಾದದ್ದೇ ಸಾಕ್ಷಿ ಅಲ್ವಾ?
ಹ್ಮ್ ಸರಿ ನಿಜ.
ಹಾ, ಅದಕ್ಕೆ ಕಾರಣ ಏನು ಕೇಳಿದ್ರೆ ಭಕ್ತರ ಇಷ್ಟಾರ್ಥವನ್ನು ಈಡೇರಿಸುವುದು ದೇವ ಸಂಕಲ್ಪ.
ಸರಿ.
ಈಗ ನಾನು ಮಾಡಿದ್ದೆ ನೀನು ಹಾಗೆ ನೀವು ಮಾಡ ಹೊರಟರೆ ಅದು ಧರ್ಮ ಅಂತ ಆಗ್ತದ.
ಯಾಕಿಲ್ಲ?
ಧರ್ಮವಲ್ಲ.